ನಮಸ್ಕಾರ. ಪಾಕ್ ವಿರುದ್ಧದ ಏಷ್ಯಾ ಕಪ್ನ ಸೂಪರ್ ಫೋರ್ ಪಂದ್ಯವನ್ನ ಭರ್ಜರಿಯಾಗಿ ಗೆದ್ದು ಬೀಗಿತು ಭಾರತ. ಬಳಿಕ ಈ ಕುರಿತು ದೊಡ್ಡ ದೊಡ್ಡ ಹೇಳಿಕೆಗಳನ್ನ ನೀಡಿದರು ಕ್ರಿಕೆಟ್ ದಿಗ್ಗಜರು. Abhishek Sharma ಮತ್ತು Shubman Gill ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಕ್ ವಿರುದ್ಧ ಭಾರತ ಗೆದ್ದ ಬಳಿಕ Team india ದ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಏಷ್ಯಾ ಕಪ್ನಲ್ಲಿ Team india ಎದುರು ಮತ್ತೆ ಪಾಕ್ ತಂಡಕ್ಕೆ ಮುಖಭಂಗ ಎದುರಾಗಿದೆ. ಅಭಿಷೇಕ್ ಶರ್ಮರವರ ಅರ್ಧ ಶತಕ ಮತ್ತು ಗಿಲ್ ಜೊತೆಗಿನ ಶತಕದ ಪಾಲುದಾರಿಕೆಯು ಭಾರತದ ಗೆಲುವಿಗೆ ಪ್ರಮುಖ ಕಾರಣವಾಗಿತ್ತು. ಈ ಮೂಲಕ ಸೂಪರ್ ಫೋರ್ ಹಂತದ ಮೊದಲ ಪಂದ್ಯದಲ್ಲೇ ಪಾಕ್ ತಂಡವನ್ನ Team india ಇದೀಗ ಬಗ್ಗು ಬಡಿದಿದ್ದು, ಈ ಹಂತದಲ್ಲಿ ಟೇಬಲ್ ಟಾಪರ್ಸ್ ಆಗಿ Team india ಕುಳಿತುಕೊಂಡಿದೆ. ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಆರಂಭವಾದ ಸೂಪರ್ ಫೋರ್ನ ಎರಡನೇ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಪಾಕ್ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ತಂಡದ ಪರ ಆರಂಭಿಕ ಆಟಗಾರ ಫರ್ಹನ್ ಐವತ್ತೆಂಟು ರನ್ಗಳ ಇನ್ನಿಂಗ್ಸ್ ಆಡಿದರು. ಇತ್ತ Team india ತಂಡದ ಪರ ಶಿವಂ ದುಬೆ ಎರಡು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಪಂದ್ಯ ಗೆಲ್ಲಲು ನೂರ ಎಪ್ಪತ್ತೆರಡು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಂ ಇಂಡಿಯಾಗೆ Shubman Gill ಮತ್ತು ಅಭಿಷೇಕ್ ಶರ್ಮಾರವರ ಭರ್ಜರಿ ಆಟ ನೆರವಾಯಿತು. ಪರಿಣಾಮವಾಗಿ Team india ನಿಗದಿತ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಕೇವಲ ನಾಲ್ಕು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ಈ ಮುಖೇನವಾಗಿ ಪಾಕ್ ವಿರುದ್ಧದ ಪಂದ್ಯದಲ್ಲಿ ಭಾರತ ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ತಂಡದ ಪರ ಆರಂಭಿಕ ಆಟಗಾರರಾದ Abhishek Sharma ಎಪ್ಪತ್ನಾಲ್ಕು ಮತ್ತು Shubman Gill ನಲವತ್ತೇಳು ರನ್ಗಳ ಗರಿಷ್ಠ ಇನ್ನಿಂಗ್ಸ್ ಆಡಿದರು. ಅತ್ತ ಪಾಕ್ ತಂಡದ ಪರ ಹ್ಯಾರಿಸ್ ರೌಫ್ ಎರಡು ವಿಕೆಟ್ ಪಡೆದುಕೊಂಡರು. ಇನ್ನು ಭಾರತದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ ಕ್ರಿಕೆಟ್ ದೇವರಾದ Sachin Tendulkar ಈ ರೀತಿಯಾಗಿ ತಿಳಿಸಿದರು. ವಾಹ್, ಇದು ನಮ್ಮ ಯಂಗ್ ಇಂಡಿಯಾದ ಅತ್ಯದ್ಭುತ ಆಟ. ನಮ್ಮ ತಂಡದ ಪ್ರದರ್ಶನ ನೋಡಿ ನಿಜಕ್ಕೂ ನನಗೆ ಸಂತೋಷವಾಗುತ್ತಿದೆ. ತಂಡದ ಎಲ್ಲಾ ಆಟಗಾರರು ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಫಾರ್ಮ್ಗೆ ಮರಳಿದ್ದಾರೆ. ಇಲ್ಲಿವರೆಗೂ ಏಷ್ಯಾ ಕಪ್ನಲ್ಲಿ ನಮ್ಮ ಟೀಮ್ ಒಂದೇ ಒಂದು ಪಂದ್ಯ ಸೋತಿಲ್ಲ. ಹೀಗಾಗಿ ನಮ್ಮ ಟೀಮ್ ಏಷ್ಯಾದ ಬೆಸ್ಟ್ ಟೀಮ್ ಅಂತ ಹೇಳಬಹುದು. ಮತ್ತು ಈ ಬಾರಿಯ ಏಷ್ಯಾ ಕಪ್ ಗೆಲ್ಲಲು ಯೋಗ್ಯವಾದ ತಂಡ ಯಾವುದಾದ್ರೂ ಇದ್ರೆ ಅದು ನಮ್ಮ Team india ಎಂದು ಸಚಿನ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅಭಿಷೇಕ್ ರವರ ಆಟ ಕ್ರಿಸ್ ಗೇಲ್ ಹಾಗೂ ಯುವರಾಜ್ ಸಿಂಗ್ ಅವರ ಆಟವನ್ನೇ ನೆನಪಿಸಿತು. ಆ shot selection, defensive, strike rotate ಎಲ್ಲವೂ ಟಾಪ್ ಕ್ಲಾಸ್ ಇತ್ತು. ಅಭಿಷೇಕ್ ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವಾಡಿ ನನ್ನ ಮನ ಗೆದ್ದರು ಎಂದು ಸಚಿನ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Virendra Sehwag ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತದ ಈ ಗೆಲುವು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ಬದ್ಧ ವೈರಿಗಳ ಎದುರು ಪಾಕ್ ಮತ್ತೆ ಗೆದ್ದಿರುವುದು ಸ್ವರ್ಗಕ್ಕಿಂತ ಹೆಚ್ಚು ಖುಷಿ ನೀಡಿತು ಮತ್ತು ಮುಂಬರುವ ಪಂದ್ಯಗಳಲ್ಲಿಯೂ Team india ಇದೇ ರೀತಿಯಾದ ಆಟವನ್ನ ಆಡಲಿ. ಅಭಿಷೇಕ್ ಮತ್ತು ಗಿಲ್ ಆಡಿದ ರೀತಿ ಪ್ರೇರಣಾದಾಯಕವಾಗಿತ್ತು ಎಂದು Virendra Sehwag ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Irfan Pathan ಈ ರೀತಿಯಾಗಿ ತಿಳಿಸಿದರು. ನಿಜ ಹೇಳಬೇಕೆಂದರೆ ವಿಶ್ವ ಕ್ರಿಕೆಟ್ನಲ್ಲಿ ಪಾಕ್ ನಮ್ಮ ಸರಿಸಾಟಿ ತಂಡ ಅಲ್ಲವೇ ಅಲ್ಲ.
ಅದ್ಯಾಗೂ ಈ ಪಂದ್ಯಕ್ಕೆ ಯಾಕೆಷ್ಟು ಹೈಪ್ ನೀಡುತ್ತಾರೆಂದು ಗೊತ್ತಿಲ್ಲ. ಪಾಕ್ ದೇಶೀಯ ಲೀಗ್ನಲ್ಲಿ ಆಡುವ ತಂಡಕ್ಕಿಂತಲೂ ಕಳಪೆ ಕ್ರಿಕೆಟ್ ಆಡುತ್ತಿದೆ. ಇಂತಹ ತಂಡದ ವಿರುದ್ಧ ಇಂಟರ್ನ್ಯಾಷನಲ್ ಪಂದ್ಯವಾಡುವುದೇ ವೇಸ್ಟ್ ಎಂದು Irfan Pathan ಕಿಡಿಕಾರಿದ್ದಾರೆ. ಈ ಮೂಲಕ ಪಾಕ್ ತಂಡದ ಕಾಲೆಳೆದಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.